ಸೋರನ್ ಸ್ವೀಟ್ ಅಂಗಡಿ ಹೆಸರನ್ನೇ ಡಿಫ್ರೆಂಟ್ ಆಗಿದೆ. ಆದರೂ ನಾವು ಹುಡುಕಾಡೋಕ್ಕೆ ಹೋಗಿ ನಾವು RMC ರೋಡ್ಗೆಲ್ಲ ಹೋಗಿ ವಾಪಸ್ ತಲುಪಿ ಪುನಃ ನಿಮ್ಗೆ ಫೋನ್ ಮಾಡ್ಕೊಂಡು ಅಂಗಡಿ ಹುಡ್ಕೊಂಡು ಬಂದ್ವಿ. ಬಂದಿರೋದಕ್ಕೆ ಸಾರ್ಥಕ ಅಂತ ಅನ್ನಿಸ್ತು, ತುಂಬ ಇಷ್ಟ ಆಯಿತು.
ಸ್ನೇಹಿತರೆ, ನಮ್ಮ ಸೋರ್ ಅಂಡ್ ಸ್ವೀಟ್ ಶಾಪ್ ಅಡ್ರೆಸ್ ಗೊತ್ತಾಗದೆ ತುಂಬಾ ಜನರು ಕನ್ಫ್ಯೂಸ್ ಆಗ್ತಿದ್ದಾರೆ. ಕೆಲವರು APMC road ವರೆಗೂ ಬಂದು ವಾಪಸ್ ಹೋಗ್ತಿದ್ದಾರೆ. ಇನ್ ಕೆಲವರು ಫೋನ್ ಮಾಡಿ ಕೇಳ್ಕೊಂಡು ಅಂಗಡಿಗೆ ಬಂದಿದ್ರು. ಹಾಗಾಗಿ ನಮ್ಮ ಅಂಗಡಿ ಅಡ್ರೆಸ್ ನ ಈ ವಿಡಿಯೋದಲ್ಲಿ ಕ್ಲಿಯರ್ ಆಗಿ ತೋರಿಸ್ತಾ ಇದ್ದೀನಿ. IB circle ಇದೆಯಲ್ಲ, ಅಲ್ಲಿಂದ APMC road ನಲ್ಲಿ ಬಂದು ಈ ಮಹಾಲಕ್ಷ್ಮಿ ಬೇಕ್ ಅಂಡ್ ಸ್ವೀಟ್ ಕಾಣುತ್ತಲ್ಲ, ಅದ್ರ ಪಕ್ಕದಲ್ಲೇ ಕನಕದಾಸರ ಬೋರ್ಡ್ ಕಾಣುತ್ತೆ. ಇದು ಹೊಸ ಕುರುಬರ್ ಬೀದಿ. ಈ ಬೀದಿಲಿ ಹಾಗೆ ಸ್ವಲ್ಪ ಡೌನ್ ಬಂದ್ರೆ ಸೋರ್ ಅಂಡ್ ಸ್ವೀಟ್ ನಮ್ಮ ಅಂಗಡಿ ಲೊಕೇಟ್ ಆಗಿರೋದು. ಸೊ ಈಗ ಅಡ್ರೆಸ್ ಕ್ಲಿಯರ್ ಆಗಿದೆ ಅನ್ಕೊಂಡಿದೀನಿ. ಹಾಗಾಗಿ ಯಾರು ಕನ್ಫ್ಯೂಸ್ ಮಾಡ್ಕೋಬೇಡಿ.
ಎಲ್ಲಿ ಬೈ ಅಂಗಡಿ?
ಎಲ್ಲಿ ಹುಡುಕೊಂಡು ಹೋಗಿದ್ರಿ?
ನಾವು RMC road ಹೊಂಟೋಗಿದ್ವಿ.
ಹೌದಾ, ಗೊತ್ತಾಗ್ಲಿಲ್ವಾ?
ಗೊತ್ತಾಗಿಲ್ಲ, ಅದಕ್ಕೆ ನಿಮ್ಗೆ ಫೋನ್ ಹಾಕಿದ್ದೆ ನಾವು.
ಹೌದಾ, ನೋಡಿ.
ಟೇಸ್ಟ್ ಮಾಡ್ಲೇಬೇಕು ಇವಾಗ ನಾವು.
RMC road ಬಂದ್ರೆ ಇಲ್ಲಿ ಕನಕದಾಸರದು ಒಂದು ಬೋರ್ಡ್ ಕಾಣುತ್ತಲ್ಲ, ಇದು ಹೊಸ ಕುರುಬಗೇರಿ. ಇಲ್ಲಿ ಒಳಗಡೆ ಹೋದ್ರೆ ನಮ್ಮ ಅಂಗಡಿ ಅಲ್ಲಿರೋದು. ಆಯ್ತಾ? ಈಗ ನೀವು ಎಲ್ಲಿವರೆಗೂ ಹೋಗಿದ್ರಿ?
ನಾವು ನಿಂಗಣಪುರ ಹತ್ರಕ್ಕೆ ಹೋಗಿದ್ವಿ ಹುಡುಕೊಂಡು ತಿನ್ನಬೇಕು ಅಂತ.
RMC ವರ್ಗು ಹೋಗಿದ್ವಿ.
ಹೌದಾ, ಸರಿ ಸರಿ ಬ್ರದರ್, ಈ ರೋಡಲ್ಲಿ
ನಾನು ಮೈಸೂರು, ಬೆಂಗಳೂರಲ್ಲೆಲ್ಲ ತಿಂದಿದ್ದೀನಿ. ಅದಕ್ಕಿಂತ ಟೇಸ್ಟು ಚೆನ್ನಾಗಿದೆ. ನೀವು ಬರೋರು ಆ ಒಂದು ಇದನ್ನ ಇಟ್ಕೊಂಡು ಬರ್ಬೋದು, ಎಷ್ಟು ಚೆನ್ನಾಗಿರುತ್ತೆ ಏನು ಅಂತ. ತಿಂದ್ಮೇಲೆ ನಿಮ್ಗೆ ಅದ್ರ ಬಗ್ಗೆ ಗೊತ್ತಾಗುತ್ತೆ. ತುಂಬಾ ಚೆನ್ನಾಗಿದೆ. All the best Yunus Bhai.